ಶೆಲ್ಟರ್ಗೆ ನಾಯಿಗಳ ಸ್ಥಳಾಂತರಕ್ಕೆ ಶ್ವಾನ ಪ್ರೇಮಿಗಳ ವಿರೋಧ ಮುಂದುವರೆದಿದೆ. ಸುಪ್ರೀಂ ಕೋರ್ಟ್ ಹೇಳಿದ್ದೊಂದು, ಜಿಬಿಎ ಮಾಡ್ತಿರೋದೇ ಒಂದು ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಯಿಗಳ ಸ್ಥಳಾಂತರ ವಿರೋಧಿಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಐದು ನಿಗದಿತ ಸ್ಥಳದಿಂದ ಮಾತ್ರ ನಾಯಿ ಸ್ಥಳಾಂತರಿಸಿ ಅಂತ ಕೋರ್ಟ್ ಹೇಳಿದೆ. ಶಾಲಾ, ಕಾಲೇಜು, ಆಸ್ಪತ್ರೆ, ಬಸ್, ರೈಲ್ವೆ ನಿಲ್ದಾಣ, ಸ್ಟೇಡಿಯಂಗಳಿಂದ ಮಾತ್ರ ಶಿಫ್ಟ್ ಮಾಡಬೇಕು ಅಂತ ಕೋರ್ಟ್ ಹೇಳಿರೋದು. ಆದ್ರೆ ಜಿಬಿಎ ಬೇರೆ ಬೇರೆ ಕಡೆಗಳಿಂದಲೂ ಸ್ಥಳಾಂತರ ಮಾಡ್ತಿದೆ ಅಂತ ಆರೋಪ ಮಾಡಲಾಗಿದೆ. ನಾಯಿಗಳ ಹೆಸರಲ್ಲಿ ಕೋಟಿ ಕೋಟಿ ನುಗ್ಗಲು ಹುನಾರ ಮಾಡ್ತಿದ್ದಾರೆ ಅನ್ನೋ ಆರೋಪನೂ ಕೇಳಿ ಬಂದಿದೆ. ಆರ್ನೂರು ಕೋಟಿ ಜನರ ತೆರಿಗೆ ದುಡ್ಡನ್ನ ನಾಯಿಗಳ ನಿರ್ವಹಣೆಗೆ ಪೋಲ್ ಮಾಡಲಾಗ್ತಾ ಇದೆ. ಪ್ರಾಣಿಗಳ ಹೆಸರಲ್ಲಿ ವಂಚನೆಗಿಳಿದಿದೆ ಜಿಬಿಎ ಅಂತ ಪ್ರಾಣಿ ಪ್ರಿಯರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Guys, all the students must listen to this. The future.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ನೆಟ್ ಮೂಲಕ ನಾಯಿ ಹಿಡಿಬೇಕು, ಆದ್ರೆ ತಂತಿ ಬಳಸ್ತಾ ಇದ್ದಾರೆ.
ಬಂದ್ ಕರೋ, ಬಂದ್ ಕರೋ.
ಇದರಿಂದ ನಾಯಿ ಹಿಡಿಯುವಾಗ ಎಷ್ಟೋ ನಾಯಿಗಳು ಸಾವನ್ನಪ್ಪಿವೆ. ಕೋರ್ಟ್ ಹೇಳಿದ್ದೊಂದು, ಜಿಬಿಎ ಮಾಡ್ತಿರೋದೊಂದು ಅಂತ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದಯೆ ದಯೆ ತೋರಿಸಿ, ದಯೆ ತೋರಿಸಿ, ದಯೆ ತೋರಿಸಿ. ಬಂದ್ ಕರೋ, ಬಂದ್ ಕರೋ. Thank you.
Permission. Guys, all the students must listen to this. The future.
ಇವರೊಂದು ಐನೂರು ನಾಯಿ ಇಟ್ಕೊಂಡಿದ್ದಾರೆ ವಿಕಾಸ್ ಬಾಫ್ನ ಅಂತ. ಇವರೆಲ್ಲ ಅವ್ರ ದುಡ್ಡಿನಲ್ಲಿ ಮತ್ತೆ ಫಂಡ್ಸ್ ಅಲ್ಲಿ ನೋಡ್ಕೊಳ್ತಾ ಇದ್ರು. ಈಗ ಏನು ಖರ್ಚು ವರ್ಚು ಇಲ್ಲದೆ ಇದ್ದಿದ್ದ ನಾಯಿಗಳನ್ನ ಎಲ್ಲ ತಗೊಂಡೋಗಿ ನಿಮ್ಮ ನಮ್ಮ ಟ್ಯಾಕ್ಸ್ ಮನಿಯಲ್ಲಿ ಒಂದು ಆರ್ನೂರು ಆರ್ನೂರು ಕೋಟಿ ಈ ನಾಯಿಗಳಿಗೆ ಉಪಯೋಗ್ಸಕ್ ಹೊರಟಿದೆ ನಮ್ಮ ಸರ್ಕಾರ. ಅದನ್ನ ಎಲ್ಲರೂ ಸೇರಿ ತಡೆಗಟ್ಟಬೇಕು. ಅದನ್ನು ಅವರು ಕರ್ಕೊಂಡೋಗಿ ಎಲ್ಲೋ ಸಾಕ್ತಾರೆ ಅನ್ನೋ ನಂಬಿಕೆ ನಮಗಿಲ್ಲ. ಯಾಕಂದ್ರೆ ಅವ್ರು A B C A B C A B C ನೆಟ್ಟಿಗೆ ಮಾಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಇದು we have to be very clear what is the dis directions of Supreme Court. Supreme Court ಏನು ನಿರ್ದೇಶನ ಕೊಟ್ಟಿದ್ರೆ ಅದರ ಆಧಾರದ ಮೇಲೆ ನಾವು ಮಾಡ್ತೀವಿ. ನಮ್ಮದು ವಿಶೇಷ ಗುರಿ ಏನಂತ ಹೇಳಿದರೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ನೋಟಿಸ್ ಕೊಡಬೇಕು. ನಾವು ಈಗಾಗಲೇ ಸುಪ್ರೀಂ ಕೋರ್ಟಿಗೆ ಕಂಪ್ಲೈನ್ಸ್ ಅಫಿಡವಿಟ್ಸ್ ಸರ್ಕಾರ ವತಿಯಿಂದ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಎಲ್ಲೆಲ್ಲಿ ನಾಯಿಗಳು ಗುರುತಿಸಿದ್ದೇವೆ ಅಲ್ಲಿ ನಾಯಿಗಳನ್ನು ನಾವು ಎಲ್ಲಿಯಾದರೂ ಅರೇಂಜ್ಮೆಂಟ್ಸ್ ಮಾಡಬೇಕು. ನಮ್ಮ ಎ ಬಿ ಸಿ ಸೆಂಟರ್ಸ್ನಲ್ಲಿ ಬರೀ ಕೇಜಸ್ನಲ್ಲಿ ನಾವು ಹಾಕ್ತಾ ಇಲ್ಲ. ಕೇಜಸ್ನಲ್ಲಿ ಹೊರತುಪಡಿಸಿ ಏನು ಅಬ್ಸರ್ವೇಷನ್ ಜಾಗದಲ್ಲಿ ಹೊರತುಪಡಿಸಿ ಸಹ ಡಾಗ್ಸನ್ನು ಇಟ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ. ನಾವು ಏನು ಅದನ್ನು ಫುಲ್ ಮಾಡಿಬಿಟ್ಟು ಅದನ್ನು ಪ್ಯಾಕ್ ಮಾಡಿ ಇಡ್ತಾ ಇಲ್ಲ. ನಾವು ಅದನ್ನು ಎಲ್ಲೆಲ್ಲಿ ಅರೇಂಜ್ಮೆಂಟ್ಸ್ ಕೆಪಾಸಿಟಿ ಇದೆ ಅಲ್ಲಿ ಮಾತ್ರ ನಾವು ಇಟ್ಕೊಳ್ತೀವಿ. ಇದರ ಜೊತೆಗೆ ಬೇರೆ ಬೇರೆ ಜಾಗದಲ್ಲಿ ಜಮೀನು ಐಡೆಂಟಿಫೈ ಮಾಡಿದ್ದೇವೆ. ಅದನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.